ತುಮಕೂರು ಜಿಲ್ಲೆಯಿಂದ ನಿಮ್ಮೆಲ್ಲರಿಗೆ ಗೊತ್ತು, ಹೈವೇಸ್ ಪಾಸ್ ಆಗ್ತವೆ. ಮುಖ್ಯವಾಗಿ ನಮ್ಮ ತುಮಕೂರು ಟು ಶಿರಾ ಪುಣೆ ಹೈವೇ ಮತ್ತು ಶಿವಮೊಗ್ಗ ಹೈವೇ ಮತ್ತು ಹಾಸನ್ ಹೈವೇ ಜೊತೆಗೆ ಆ, ಪಾವಗಡ ಕೆಶಿಪ್ ರೋಡ್ ಆಗಲಿ, ಸೊ ಶಿರಾ ಟು ಮಧುಗಿರಿ ವಯ- ಹೋಗುವ ಚಿಕ್ಕಬಳ್ಳಾಪುರ ರೋಡ್ ಆಗಲಿ, ಈ ಥರ ತುಂಬ ಜನ ತುಂಬ ರೋಡ್ಸ್ ಇದಾವೆ. ಈ ಈ ರೋಡ್ಸ್ ಇಂದನೂ ಆಗಲಿ, ಈಗ ಮೊದಲಿಂದನೂ ನಾವು ನೋಡ್ತಾ ಇದ್ವಿ, ಸುಮಾರು ನಮಗೆ ಪ್ರತಿ ವರ್ಷ around seven fifty to eight hundred deaths ಆಗ್ತಾ ಇದಾವೆ ಆಕ್ಸಿಡೆಂಟ್ಸ್ಗಳಲ್ಲಿ. ಸೊ ಇದೇ ಹಿನ್ನೆಲೆಯಲ್ಲಿ ಆ, ಮಾನ್ಯ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ರೋಡ್ ಟ್ರಾಫಿಕ್ ಸೇಫ್ಟಿ ಮೀಟಿಂಗ್ ಅಂತ ಒಂದು ನಿನ್ನೆ ಮಾಡಲಾಗಿದೆ. ಸೊ ಆ ಮೀಟಿಂಗ್ ಅಲ್ಲಿ ಎಲ್ಲ concerned engineering departments, P W D, K SHIP, N H I, state highway, so panchayat roads ಮಾಡೋರು, ಎಲ್ಲ engineering departments, police department, R T O, health department, ಈ ತರ ಎಲ್ಲರೂ ಸೇರಿ ಆ, ಒಂದು ಮೀಟಿಂಗ್ ಮಾಡಲಾಗಿದೆ, ಹೇಗೆ ಆಕ್ಸಿಡೆಂಟ್ಸ್ ತಡೆಗಟ್ಟಲು ಅಂತ. ಸೊ ಇದರಲ್ಲಿ ಮುಖ್ಯವಾಗಿ ನಾವು ಪೊಲೀಸರು based on accidents and engineering defects ಈಗಾಗಲೇ ಒಂದು ಆ, ಸುಮಾರು ಅರೌಂಡ್ ಏಯ್ಟಿ.